ಎಸ್, ಇನ್ನು ಗ್ಯಾರಂಟಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅನ್ನಭಾಗ್ಯದ ಬಗ್ಗೆ ಜೋರಾಗಿ ಇವತ್ತು ಚರ್ಚೆ ಆಗಿರುವಂಥದ್ದು. ಇನ್ನು ಬೀದರ್ನಲ್ಲಿ ನಡೆದಂತಹ ಸಭೆಯಲ್ಲಿ ಬಹಳಷ್ಟು ಚರ್ಚೆ ಆಯಿತು. ಅಕ್ಕಿಯ ವಿಚಾರವಾಗಿ ಫುಡ್ ಡಿಡಿಯ ಜೊತೆ ಗ್ಯಾರಂಟಿ ಸದಸ್ಯರ ವಾಗ್ವಾದ ಕೂಡ ಏರ್ಪಟ್ಟಿತ್ತು. ಅಕ್ಕಿ ಡೀಲರ್ಗಳು ತಂಬು ತಗೊಂತಾರೆ, ಆದ್ರೆ ಅಕ್ಕಿನೇ ಕೊಡಲ್ಲ. ಕೆಲವೆಡೆ ಮೂರು ತಿಂಗಳಿಂದ ತಂಬನ್ನ ತಕೊಂಡು ಚಿಟ್ಟಿ ಕೊಟ್ಟು ಮನೆಗೆ ಕಳಿಸಿದ್ದಾರೆ. ಆದ್ರೆ ಏನು ಅಲ್ಲಿರುವಂತಹ ಜನಸಾಮಾನ್ಯರಿಗೆ ಅಕ್ಕಿನೇ ಕೊಟ್ಟಿಲ್ಲ. ಅರ್ಧಕ್ಕೂ ಹೆಚ್ಚು ಜನರಿಗೆ ರೇಷನ್ ಕೊಡೋದೇ ಇಲ್ಲ. ಅಕ್ಕಿ ಸಿಗದಿದ್ದಕ್ಕೆ ಸಾರ್ವಜನಿಕರು ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ನಾವೇನು ಉತ್ತರ ಕೊಡೋಣ ಅಂತ ಅಲ್ಲಿರುವಂತಹ ಏನು ಗ್ಯಾರಂಟಿ ಸದಸ್ಯರು ಮತ್ತು ಫುಡ್ ಡಿಡಿಯ ನಡುವೆ ಇವತ್ತು ವಾಗ್ವಾದ ಏರ್ಪಟ್ಟಿರುವಂಥದ್ದು. ಅನ್ನಭಾಗ್ಯದ ಅಕ್ಕಿಯ ಬಗ್ಗೆ ಗ್ಯಾರಂಟಿ ಸಭೆಯಲ್ಲಿ ಇವತ್ತು ಸಾಕಷ್ಟು ಜೋರಾಗಿ ಚರ್ಚೆ ನಡೆದಿರುವಂಥದ್ದು.
ಕೆ ಹಳ್ಳಿ ಪ್ರತಿ ಒಂದು ಹಳ್ಳಿದಾಗ ತಾವು ಯಾರು ಭೀ ಹೋಗಿ ನೋಡ್ರಿ, ಬೇಕಂದ್ರೆ ಒಂದು ಇಲ್ಲ ಒಂದು ಕಮಿಟಿ ಮಾಡಿ ಕಳ್ಸ್ರಿ. ಎಲ್ಲ ಒಂದೊಂದು ಸಣ್ಣ ಸಣ್ಣ ಹಳ್ಳಿದಾಗ ಪಚ್ಚೀಸ್ ತೀಸ್ ಐವತ್ತು ಜನ ಏನದ ನಮ್ಮ ಥಮ್ ತಗೊಂಡರಿ, ಚಿಟ್ಟಿ ತಗೊಂಡ್ರಿ, ರಾಷನ್ ಕೊಡ್ತಾ ಇಲ್ಲ ಅಂತ ಇದು ಕಂಪ್ಲೇಂಟ್ ಪ್ರತಿ ಒಂದು ಹಳ್ಳಿಲಿಂದ ಪ್ರತಿ ಒಂದು ಅಂಗಡಿಲಿಂದ ಜನರಿಂದ ಇದೆ ಸರ್. ಉದಾಹರಣೆಗಾಗಿ ನಾನು ನಿನ್ನೆ ಬನ್ನಲ್ಲಿ ನಮ್ಮ ಚಿಟಗುಪ್ಪ ತಾಲೂಕು ಬನ್ನಲ್ಲಿ ಮತ್ತು ಏನಂದ್ರೆ ಇದು ನಿರ್ನಾವಾಣಿ ಆ ಕಡೆ ನಾವು ಹೋಗಿದ್ದೀವಿ ಸರ್. ಒಬ್ಬೊಬ್ಬರು ಬರ್ರಿ ಈ ಥರ ಮೂರ್ ಮೂರು ತಿಂಗಳು ಚಿಟ್ಟಿ ಇದೆ ಸರ್, ಒಂದು ಎರಡು ಮೂರು ಥಮ್ ಕೊಟ್ಟು ನಿಮ್ಮ ರೇಷನ್ ಕೊಡ್ಲಾಕ ಏನು ಚಿಟ್ಟಿ ಕೊಟ್ರ ಸರ್. ಮೂರ್ ಮೂರು ಚಿಟ್ಟಿ ಅವ್ರ ಬಲ್ಲಿ ಇಟ್ಕೊಂಡು ಮತ್ತೆ ಅದೇ ತಿಂಗಳದಾಗ ಮತ್ತವ್ರಿಗೆ ರೇಷನ್ ಬಿ ಸಿಗ್ತಾ ಇಲ್ಲ ಸರ್. ಏಜೆಂಟ್ಗಳು ಏನು ಮಾಡ್ತಾ ಇದ್ದಾರೆ ಸರ್, ಥರ್ಟಿ ಫಸ್ಟ್ ತನ ಮಾತ್ರ ಇವ್ರು ಥಮ್ಮೆ ತಗೋತಾರೆ ಸರ್. ಥಮ್ ತಗೊಂಡು ಏನು ಮಾಡ್ತಾರ, ನೆಕ್ಸ್ಟ್ ಮಂತ್ ಫಸ್ಟು ಸೆಕೆಂಡ್ ಥರ್ಡ್ದಾಗ ರೇಷನ್ ಕೂಡ ಚಾಲು ಮಾಡ್ತಾರೆ. ಜನರಿಗೆ ಏನು ಡೊಂಗೂರಿಲ್ಲ, ನಿಮ್ಗೆ ಈ ಡೇಟ್ಲಿಂದ ಈ ಸಮಯ ತನ ಹಿಂಗೆ ನಾವು ನಿಮ್ದು ರೇಷನ್ ಕೊಡ್ತೀವಿ ನೀವು ಬರ್ರಿ ಅಂತ ಮಾಹಿತಿ ಇರಲ್ಲ ಸರ್. ಜನ ಏನು ಸರ್ ಇವತ್ತು ಕೊಡ್ತಾರೋ ನಾಳೆ ಕೊಡ್ತಾರೋ, ಇವ್ರು ಪುಡ್ಸೆಟ್ ಯಾರ ಭಿಕ್ಷಾ ಕೊಡಾಕ ಬರವ ದಾನ ಮಾಡಕ್ ಬರ್ತಾನಲ್ಲ ಅವನಿಗೆ ಕೈಕೋತ ಕೊಡಪ್ಲೆ ಕುಡ್ಬೇಕು ಕುಡ್ ಕೊಡ್ತಾರೆ ಸರ್. ಇವ್ರು ಯಾವಾಗ ಕುಡ್ಲಾಕ್ ಬರ್ತಾರೆ ಸರ್, ಕುಡ್ಲಾಕ್ ಬಂದಾಗ ಒಂದು ಸ್ವಲ್ಪ ಜನಕ್ಕೆ ಕೊಡ್ತಾರೆ ಸರ್, ಒಂದು ಐವತ್ತು ಸಿಕ್ಸ್ಟಿ ಸೆವೆಂಟಿ ಜನರಿಗೆ ಹಿಂಗೆ ಕೊಡ್ತಾರ. ಆದ್ರೆ ಒಂದು ಆಯ್ತಾಯ್ತು ರೀ ರೇಷನ್ ಟೈಮ್ ಆಯ್ತು, ನಾವು ನಾಳೆ ಬರ್ರಿ ನಾಡ್ದಿಗೆ ಬರ್ರಿ ಕಟ್ ಮಾಡಿ ಅರ್ಧ ಜನರಿಗೆ ರೇಷನ್ ಸರಿಯಾಗಿ ಮುಟ್ತಾ ಇಲ್ಲ ಸರ್. ಇವರು ಸರ್ ಇಲ್ಲ ಸರ್ವರ್ ಇಲ್ಲ, ಥಮ್ ಆಗ್ಲತ್ತದ, ಥಮ್ ತಗೊಂಬಂದು ಒಂದು ದಿವಸ ಆಗ್ಲತ್ತಿಲ್ಲ, ಥಮ್ ಹೊಸು ಮಂದಿ ಥಮ್ ಆಗ್ಲತ್ತದ, ರೇಷನ್ ಕೂಡ ಇವರಿಗೆ ಅರ್ಧ ಅರ್ಧ ಸಮೀಪ ಜನ ಏನದ ಹಾಗೆ ಉಳ್ಳತ್ತ ಸರ್. ಮುಗೀತು ಸರ್ಕಾರದಾಗ ಏನದ ಇವ್ರಿಗೆ ರೇಷನ್ ಮುಟ್ಟಿದಂಗ ಆಗ್ಲತ್ತ ಸರ್. ನಾವು ಹೇಳೋದು ಸರ್, ಸರ್ಕಾರ ಗೈಡ್ಲೈನ್ ಏನದ, ಈ ಕಡೆ ಥಮ್ ಆಗ್ಬೇಕು, ಈ ಕಡೆ ರೇಷನ್ ಕೊಡ್ಬೇಕು.
ಅದಕ್ಕೆ ಆಫೀಸರ್ ಸಾಹೇಬರು ಹೇಳಿದ್ರು, ಥಂಬ್ ಕೊಟ್ಟರೆ ರೇಷನ್ ಕೊಟ್ಟೆ.
ಒಬ್ರು ಕೇಳ್ರಿ ಸರ್, ಒಬ್ರು ಕೇಳ್ರಿ.
ಶಾಂತತೆ, ಶಾಂತತೆ. ಆಮೇಲೆ ಇನ್ನೊಂದು ಸೈಲೆಂಟ್, ಸೈಲೆಂಟ್.
ಈಗ ಮೀಟಿಂಗ್ ಒಂದೇ ನಡೆಯಲ್ಲ ಸರ್.
ಪಾಟೀಲ್, ಸಂಗ್ರಾಮ್ ಪಾಟೀಲ್ ರೀ, ಒಂದು ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಸರ್.
ಇನ್ನೊಂದು.